ಚಂದೋಳಿಯ Ramesh Yadav ಅವರ ಅವ್ರ ಮನೆ ಹತ್ರ ಇದ್ದೀವಿ. ಅವ್ರನ್ನೊಂದು ಭೇಟಿ. ಸರ್ ನಮಸ್ತೆ ರಮೇಶ್ ಯಾದವ್ ಅವರೇ, ಏನು ಕೋಚು ಹುಡುಗರಿಗೆ ಕೊಡ್ತೀವಿ?
ನಮಸ್ಕಾರ ಸರ್. ನಮಸ್ಕಾರ ಸರ್. ಕೋಚು ಕೋಚು ಹೌದು ಸರ್, ಎಲ್ಲ ಎಲ್ಲ ಊರಿಂದ ಹುಡುಗರೆಲ್ಲ ಬರ್ತಿದ್ದಾರೆ, ಅವ್ರಿಗೆ ಒಂದು ಸ್ವಲ್ಪ ಟಚ್ ಕೊಡ್ತಿದ್ದೀನಿ, ಅಂದರೆ ನಮ್ಮ ಥರನೇ ಬೆಳಿಲ್ಲ ಅಂತ.
ಹ್ಞೂ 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 ಇದು ಸರ್, ನೀವು I P L ಆಡ್ತೀರಾ ಅಂತೇಳಿ ಫೈನಲ್ ಸೆಲೆಕ್ಟ್ ಆಗಿರೋ ಅಂತ ಒಂದು ವರ್ತಮಾನ ಬಂತು.
ಸರ್ ಸೆಲೆಕ್ಟ್ ಆಗಿದೆ.
ಹ್ಞೂ
ನಾನು ಆಟ ಆಡಿ ಬ್ಯಾಟ್ ಬಂದು ಬಸ್ಲೆ ಚಪ್ಪರದ ಮೇಲೆ ಇಟ್ಟಿದ್ದೆ.
ಹ್ಞೂ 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 ಹಾಂ, ಚಪ್ರ ಬಸ್ಲಿ ಚಪ್ರ.
ಬಸ್ಲೆ ಗೊತ್ತಲ್ಲ, ಹಾಂ, ಬಸ್ಲೆ ಚಪ್ಪರದಲ್ಲಿ ಸಡನ್ಲಿ ಮಳೆ ಬಂದು ಚಂಡಿ ಆಯಿತು.
ಹ್ಞೂ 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 ಹ್ಞೂ
ಮಳೆ ಚ ಬಂದು ಚಂಡಿಯಾಗಿ ಬ್ಯಾಟು ಫುಲ್ಲು ಚಂಡಿ ಆಯಿತು ಸರ್, ಎತ್ತಕ್ಕಾಗಲ್ಲ.
ಚೆಂಡು ಥೂ, ಎಷ್ಟು ಕೆ ಜಿ ಆಗಿತ್ತು ಮತ್ತೆ ಜಾಸ್ತಿ?
ಅದು ಸಡನ್ಲಿ ನಾನು ಏಳುವರೆ ಕೆ ಜಿ ಬ್ಯಾಟು, ಅದು ಸಡನ್ಲಿ ಹದಿನೈದು ಕೆ ಜಿಗೆ ಹೋಯ್ತು ಸರ್ ಚಂಡಿಯಾಗಿ.
ಹ್ಞೂ ಚೆಂಡಿಯಾಗಿ. ಹ್ಞೂ
ಆಮೇಲೆ I P ಎಲ್ಗೆ ಹೋಗೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಅದೇ ಬ್ಯಾಟಲ್ಲಿ ಆಡ್ಬೇಕಂತಾನೆ.
ಮತ್ತು ಅದೇ ಬ್ಯಾಟ್ ಸರ್, ಅದು ನಂದು ಲಕ್ಕಿ ಬ್ಯಾಟ್ ಅಲ್ಲ, ಅದು ಅದೇ ಬ್ಯಾಟ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸುಮಾರು ತಂದರು ಇದನ್ನ, ಇದರಲ್ಲಿ ಆಡು ಇದರಲ್ಲಿ ಆಡು ಅಂತ.
ಹ್ಞೂ
ಯಾರೋ ಇವರು ನಮ್ಮ ರಾಹುಲು ಅವರೆಲ್ಲ ಅಲ್ಲಿಂದ ತಂದರು, ಕಳಿಸಿದ್ರು ನನಗೆ.
ಹ್ಞೂ ಹ್ಞೂ
ಆಗೋದಿಲ್ಲ, ನಾನು ಆಸ್ಟ್ರೇಲಿಯಾ ಬರ್ತೀನಿ, ಈಗ ಬರಲ್ಲ, ನನ್ನ ಬದಲು ಯಾರು ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹ್ಞೂ ಹುಡುಗರು ಒಳ್ಳೆ ಚೆನ್ನಾಗಿ ಆಡ್ತಾರಲ್ಲ?
ಒಂದು ಮೂ ಹಾಂ ಮೂರು ಗಂಟೆ ಬೆಳಗಿನ ಜಾವ ಮೂರು ಗಂಟೆ ಬಂದು ಟಚ್ ಕೊಡ್ತೀನಿ.
ಎಲ್ಲ ನಿಮ್ಮದೇ ಟಚ್ಚಾ? ಹ್ಞೂ, ಬೆಳಗಿನ ಜಾವ ಒಂದು ಆಡ್ತಾನೆ ಇದ್ದಾರಾ?
ಓ ಆಡ್ತೇನೆ ಅಂದರೆ ನೋಡಿ ಇವು ಈಗ ನೋಡಿ
ಹಾಂ ಹಾಂ ಹ್ಞೂ
ಅವರೆಲ್ಲ ಆಟ ಆಡಿ ಬಂದಿದ್ದು ಇವರೆಲ್ಲ. ಹೌದು ಸರ್, ಇವರೆಲ್ಲ ಕೋಚ್ ಹುಡುಗರೆ.
ಅವರೇ ನಿಮ್ಮಲ್ಲೂ ಮದುವೆಲ್ಲ ತಿಂತಿದ್ದಾರೆ?
ಇಲ್ಲ ಸರ್, ಇಲ್ಲ, ಅದಲ್ಲ, ಹಿಮಾಲಯ ಅಲ್ಲ, ಹಾಂ ಎನರ್ಜಿ ಫುಡ್ಡು ಸುಸ್ತಾಗಿರ್ತಾವಲ್ಲ ಎಂತ ತಿಂತಾರೆ.
ಹ್ಞೂ ಎನರ್ಜಿ ಫುಡ್ಡಾ? ಎನರ್ಜಿ ಫುಡ್ಡು. ಹ್ಞೂ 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 ಈಗ ಎಲ್ಲಿ ನೀವು ಅಡಿಕೆ ತೆಗೆಯಕ್ಕೆ ಹೋಗ್ತಿದ್ದೀರಾ?
ಇಲ್ಲ ಸರ್, ಅಡಿಕೆ ಅಡಿಕೆನಿಲ್ಲ, ಅಡಿಕೆ ಅಡಿಕೆನಿಲ್ಲ ಸರ್. ಇದೇ ಇದೇ ಟಚ್ಚೇ ಆಗುತ್ತಲ್ಲ ಬೆಳಗಿನ ಸಂಜೆ ತನಕ.
ಟಚ್ ಹಾಂ, ಬಿಸಿಲಾಗೆಲ್ಲ ಆಡದೆ.
ಹ್ಞೂ ಎರಡು ಗಂಟೆ ರೆಸ್ಟ್ ಇರುತ್ತೆ ಅವರಿಗೆ
ಹಾಂ ಹಾಂ ಇದ್ಯಾವುದು ಈಗಿರೋದು ಬ್ಯಾಟ್ ಯಾವ್ದು?
ಸರ್. ಇದು ಯಾರ ನೋಡಿ ಈ ಥರ ಒಂದು ಎಮ್ ಎಮ್ ಆರ್ ಎಫ್ ಅಂತ ಇರ್ಬೇಕು ಸರ್ ನಮ್ಮ ಬ್ಯಾಟಲ್ಲಿ.
ಹ್ಞೂ, ಇದು ಎಮ್ ಎಫ್
ಇದು ಎಮ್ ಎಫ್ ಆರ್ ಅಂತ ಹಾಕಿದ್ದಾರೆ.
ಯಾರ್ದು? ಹೊಟ್ಟೆ ಕಿಚ್ಚು.
ಇದು ಯಾರ ಯಾರ ಕಂಪ್ನಿಯಲ್ಲಿ ಸ್ವಲ್ಪ ದಂಧೆ ಮಾಡ್ತಿದ್ದಾರೆ ಸರ್.
ಹಾಂ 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 ಹಾಂ
ಹಾಂ, ಇದ್ರ ಕೂಡಲೇ ಸಡನ್ಲಿ ಈಗ ಮೀಡಿಯಾದವ್ರನ್ನ ಕರೆಸಿ ಇದೊಂದು ಬ್ಯಾನ್ ಮಾಡಿಸ್ಬೇಕು ಅಂತ ಭಾರಿ ಬೇಜಾರಾಗಿದೆ ಸರ್ ನನಗೆ.
ಹ್ಞೂ ಹ್ಞೂ ಮೋಸ ಇದು ನಿಮಗೆ.
ಮೋಸ ಆಗಿದೆ, ಇದೆ ಅನ್ಯಾಯ ಆಗಿದೆ ನೋಡಿ. ಇದು ತೂಕನೇ ಇಲ್ಲ, ತೂಕ ಇಲ್ಲ ಸರ್.
ಹ್ಞೂ ಹ್ಞೂ ಒಂದೇ ಕೈಲಿ ಆಡ್ತೀರಾ?
ಇದು ಒಂದೇ ಕೈಲಿ ನೋಡಿ ಇಷ್ಟೇ.
ಹ್ಞೂ
ಸಾಧಾರಣ ಒಂದೇ ಕೈಲಿ ನಾನು ಸಿಕ್ಸ್ ಹೊಡೆಯೋ ಜನ ಗೊತ್ತಲ್ಲ ನಿಮಗೆ.
ಹ್ಞೂ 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 ಹ್ಞೂ
ಹಾಂ, ನೋಡಿದ್ರಲ್ಲ ಮ್ಯಾಚ್ ಎಲ್ಲ. ಇದು ನೋಡಿ ತೂಕನೇ ಇಲ್ಲ ನೋಡಿ,
ಹೌದು ಕಣ್ರಿ.
ಹೂವು ಹೂವು ಹಿಡ್ದಂಗೆ ಆಗ್ತದೆ. ಏಳುವರೆ ಕೆ ಜಿ ಸರ್ ಅದು ಮಾಮೂಲಿ ನಮ್ಮದು ಮಿನಿಮಮ್.
ಇದು ಎಷ್ಟಿದೆ?
ಇದು ಏನು ಅಮ್ಮ ಅಮ್ಮ ಅಂದ ಇದ್ದರೆ ಒಂದು ಕಾಲು ಕೆ ಜಿ ಇಲ್ಲ.
ಹ್ಞೂ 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 ಒಂದು ಕಾಲು ಕೆ ಜಿ.
ಎಷ್ಟು ಹೇಳಿ? ಒಂದು ಕಾಲು ಕೆ ಜಿ
ಹಂಗಾಗಿ ನೀವು I P L ಆಡಲಿಲ್ಲ. ನಾನು ತುಂಬ ಜನ ಎಲ್ಲ.
ಸರ್. ಅದು ಬಾರಿ ಪಾಪ, ನಾನು ಕ ನಮ್ಮ ನಮ್ಮ ಅಭಿಮಾನಿಗಳಿಗೆ ಎಲ್ಲ ಬೇಜಾರ ಬೇಜಾರಾಗಿದೆ ನಾನು ಆಡ್ದಿದ್ದಿದ್ದು.
ಹ್ಞೂ
ಇನ್ನು ಆಸ್ಟ್ರೇಲಿಯಾ ಟೀಮ್ ಆಸ್ಟ್ರೇಲಿಯಾ ಹೋಗ್ತಿದ್ದೀವಲ್ಲ ಸರ್, ಆ ಮ್ಯಾಚ್ ನೋಡಲಿ ಅಂತ ಅವರು ಎಲ್ಲ ಅಭಿಮಾನಿಗಳಿಗೂ ನಾನು ಚಿರ ಇಲ್ಲ ಸರ್, ಒನ್ ಡೇ ಅದು
ಹ್ಞೂ ಹ್ಞೂ ಟೆಸ್ಟಿಗಾ? ಟೆಸ್ಟಾ? ಟೆಸ್ಟಲ್ಲಿ ಎಷ್ಟು ನಿಮ್ಮ ಸ್ಕೋರ್ ಆಗಿದೆ?
ಟೆಸ್ಟಲ್ಲಿ ಸರ್ ಈಗ ಹದಿನೇಳು ಸಾವಿರ ಚಿಲ್ಲರೆ ಆಗಿದೆ ಸರ್.
ಹ್ಞೂ, ಔಟ್ ಆಗಿಲ್ಲ, ಇನ್ನೂ ಆಡ್ತಾನೆ ಇದ್ದೀರಾ?
ಹೌದು, ಹಾಂ, ಇಲ್ಲ ಆಡ್ತಾನೆ ಇದೀವಿ ಅಂತ ಗೊತ್ತಲ್ಲ ನಿಮ್ಮ ಕೈ ಇಡೀ ಎಲ್ಲ ಜನತೆಗೆ ಗೊತ್ತಲ್ಲ.
ಹೌದು ಹೌದು. ಟೆಸ್ಟಲ್ಲಿ ನಿಮ್ಮನ್ನು ಔಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೆ, ಹೌದಾ?
ಸೊ ಅವ್ನು ಸತ್ತ
ಹಾಂ,
ಔಟ್ ಮಾಡೋನು ಯಾ.
ಟೆಸ್ಟ್ ಮಾಡಲಿ, ಔಟ್ ಔಟ್. ಇದೆಲ್ಲ ಇದೆಲ್ಲ ಲಕ್ಕಿ ಬ್ಯಾಟ್ ಸರ್ ನಮ್ಮದು.
ಹಾಂ ಹ್ಞೂ
ಎಮ್ ಆರ್ ಎಫ್ ಉಂಟಲ್ಲ, ಇದ್ದಲ್ಲ ಎಮ್ ಆರ್ ಎಫ್ ಬ್ಯಾಟು. ನಮ್ಮ ಸ್ನೇಹಿತರೆಲ್ಲ ಗೊತ್ತು.
ಅಲ್ಲ, ಟೆಸ್ಟಲ್ಲಿ ನಿಮ್ಮನ್ನ ಔಟ್ ಮಾಡ್ಬೇಕಂತೇಳಿ ಕೆಲವರೆಲ್ಲ ಥ್ರೋ ಎಲ್ಲ ಮಾಡಿದ್ರ.
ಭಾರಿ ಪ್ರಯತ್ನ ಮಾಡಿದ್ರು, ಭಾರಿ ಪ್ರಯತ್ನ ಮಾಡಿದ್ರು, ಭಾರಿ ಏನು ಇವನ್ನ ತೆಗಿಬೇಕು, ಇವ್ರ ಟೀಮ್ ಸೋಲ್ಸ್ಬೇಕಂತ.
ಹ್ಞೂ ಹ್ಞೂ
ಯಾರಿಂದಲೂ ಆಗಲಿಲ್ಲ ಸರ್. ನಾನು ಕೋಚ್ ತಗೊ ತಗೊಂಡಿದ್ದೆ ಅಂಥವ್ರ ಹತ್ರನೇ.
ಹ್ಞೂ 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 ಹ್ಞೂ
ನಮ್ಮ ಕೋಚರ್ ಒಬ್ಬರು ಇಂಗ್ಲೆಂಡಲ್ಲಿದ್ದರು,
ಹ್ಞೂ ಏನಂತ ಹೆಸರು?
ಡೇವಿಡ್ ಜಾನ್ಸನ್ ಅಂತ.
ಹ್ಞೂ
ಅವ್ರ ಕಡೆಯಿಂದ ನಾನು ಕೋಚ್ ತಗೊಂಡಿದ್ದೆ.
ಹ್ಞೂ
ಇಷ್ಟವರೆಗೂ ಕಾಪಾಡ್ತಿದ್ದೀನಿ. ಇವರೆಲ್ಲ ಹುಡುಗರು ಮೂರು ಗಂಟೆ ಬೆಳಿಗ್ಗೆ, ಬೆಳಗಿನ ಜಾವ ಮೂರು ಗಂಟೆ ಬಂದವರು.
ಹಾಂ
ಇವನು ಕಿರಣ್ ಅಂತ, ಅವನು ಪೂರ್ಣೇಶ್ ಅಂತ, ಇವನು ಅವರು ರಮೇಶ್,
ಹ್ಞೂ ಹ್ಞೂ ಇಂತಿ ಪೂವಪ್ಪ ಎಲ್ಲಿ?
ಅವರು ಅವ್ರ ಮಗನೇ ಇವರು. ಅಪ್ಪು ಅಪ್ಪ ಅವ್ರಿಗೆ ಆಗಲ್ಲ, ಏಜ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಗ ಬರ್ತಿದ್ದಾರೆ. ಹ್ಞೂ, ಚೆನ್ನಾಗಿ ಆಡ್ತಾರೆ, ಪರವಾಗಿಲ್ಲ.
ಹೌದಾ?
ಹ್ಞೂ, ಬೋಲ ಪೂರ್ಣೇಶ ಬೌಲರ್ಸ್ ಅವರು, ಬ್ಯಾಟ್ ಬ್ಯಾಟ್ಸ್ಮ್ಯಾನ್.
ಹ್ಞೂ ಈಗ ನಿಮ್ಮ ಥರನೇ ಎಲ್ಲ ಮಾಡ್ಬೇಕಂತಿದ್ದೀರಾ?
ನಂತರನೇ ಬೆಳಿಬೇಕಂತ ನಮ್ಮದೊಂದು ಬಹುದಿನದ ಆಸೆ.
ಹ್ಞೂ
ಹುಡುಗರು ನೋಡಬೇಕು.
ಹೆಂಗೆ ಬರ್ತಾರಾ?
ನೋಡಿ ಬೌಲಿಂಗ್ ಆ ಕಡೆ ಹಿಡೀರಿ, ಪಿಚ್ ಕಡೆ ನೋಡಿ ಪುಡ.
ಹ್ಞೂ
ಏ ಈ ಕಡೆ ಹಾಕಪ್ಪ, ಆಫ್ ಸೈಡ್ ಬಿಡು, ಆಫ್ ಸೈಡು.
ಅವ್ರ ತರನೇ ಆಡ್ಬೇಕಂತೆಲ್ಲ ಆಡಿ.
ನೋಡಿ ಸರ್, ಅವನ ಸ್ಟೈಲು, ಲೆಂತ್, ಅವನು ಲೆಂತ್ ಬೌಲರ್, ಲೆಂತ್ ಬೌಲರ್ ಅವನು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಮಾತ್ರ ಆ ಥರ ಆಗ್ತಿದ್ದಾನೆ ನೋಡೋಣ
ಅಲ್ಲ, ಇದು ಈಗ ಫೀಲ್ಡ್ ಕಡ್ಲಿ ಗಿಡ ಎಲ್ಲ ಹಿಂಗಿದೆ, ಅಲ್ಲಿ ಹೆಂಗೆ ಕೋಚ್ ಕೊಡ್ತೀವಿ?
ಸರ್. ಅದು ಈಗ ನವೀನ್ ಅವರು ಏನೋ ಒಂದು ಎಲ್ಲ ಫೀಲ್ಡ್ ಎಲ್ಲ ರಿಪೇರಿ ಮಾಡ್ಕೊಡ್ತೀನಿ ಹುಡುಗರಿಗೆ ಹಾಂ ಅಂತ ಹೇಳ್ತಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾಡಿದ್ದು ಈ ಭಾನುವಾರ ಅಲ್ಲ, ಇನ್ನೊಂದು ಮುಂದಿನ ಭಾನುವಾರ ಅವರೊಂದು ಮ್ಯಾಚ್ ಇಡ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗೆಲ್ಲ ಎಲ್ಲ ತಂಡದ ಆಟಗ ಆಡಬೇಕು.
ಹ್ಞೂ ಆಟಗಾರರು, ಕ್ರಿಕೆಟ್ ಆಟ ಬಂದು ಆಡಿ.
ಆವತ್ತು ನಾವೆಲ್ಲ ನಿಮ್ಮ ಜೊತೆ ಸಂದರ್ಶನ ಮಾಡ್ತೀವಿ.
ಹ್ಞೂ ಓಕೆ, ಬರೋದಾ?
Okay sir, bye sir, bye. Subbanna ಅವರಿಗೆ ಇದನ್ನ ಕಳಿಸಿ ಫಸ್ಟು.
ಹ್ಞೂ.